ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವಂತಹ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರಿನ ಮೆಜೆಸ್ಟಿಕ್ನ BMTC bus ನಿಲ್ದಾಣಕ್ಕೆ ಜಂಟಿ ಕ್ರಿಯಾ ಸಮಿತಿಯವರು ಕರಪತ್ರವನ್ನು ಹಂಚುವುದರ ಮೂಲಕ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ಸರ್ಕಾರದ ಗಮನವನ್ನು ಸೆಳೀತಾ ಇರುವಂಥದ್ದು. ಮುಂದಿನ ದಿನಗಳಲ್ಲಿ ಏನಾದರೂ ರಸ್ತೆಗೆ ಬಸ್ಸುಗಳು ಇಳಿಲಿಲ್ಲ ಅಂತ ಹೇಳಿದ್ರೆ ಪ್ರಯಾಣಿಕರಿಗೆ ಸಮಸ್ಯೆ ಆಗುತ್ತೆ ಅನ್ನುವಂತಹ ಒಂದಷ್ಟು ಆತಂಕ ಇರುವಂಥದ್ದು. ಸದ್ಯ ನಾನೀಗ ಬೆಂಗಳೂರಿನ ಒಂದು ಮೆಜೆಸ್ಟಿಕ್ನ BMTC bus ನಿಲ್ದಾಣದಲ್ಲಿದ್ದೀನಿ. ಪ್ರಯಾಣಿಕರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಮೇಡಮ್, ಈಗಾಗಲೇ ಸಾರಿಗೆ ನೌಕರರ ಬೇಡಿಕೆ ಒಂದಷ್ಟು ಈಡೇರಿಸಲಿಲ್ಲ ಅಂತ ಹೇಳಿ ಇವತ್ತು ಕರಪತ್ರವನ್ನು ಹಂಚಲಿಕ್ಕೆ ಬಂದಿದ್ದಾರೆ. ಸರ್ಕಾರದ ನಡುವೆ 4 ಸಭೆಗಳಾಗಿದೆ, ಇನ್ನೂ ಕೂಡ ಅವ್ರ ಬೇಡಿಕೆ ಈಡೇರಲಿಲ್ಲ ಅಂತ. ಒಂದು ವೇಳೆ ಏನಾದರೂ ಬಂದ್ ಮಾಡಿದ್ರೆ, ಸಾರಿಗೆ ಬಸ್ಸುಗಳು ಏನಾದರೂ ರಸ್ತೆಗೆ ಇಳಿಲಿಲ್ಲ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಸಮಸ್ಯೆ ಆಗುತ್ತೆ? ನೀವು ಪ್ರಯಾಣಿಕರಿದ್ದೀರಿ, ಏನು ಹೇಳ್ತೀರಾ?
ತುಂಬ ಪಬ್ಲಿಕ್ಕಿಗೇನೆ ಆಗುತ್ತೆ ಸರ್ ಸಮಸ್ಯೆ. ಏನಂದರೆ ತುಂಬ ಕಾಲೇಜಿಗೆ ಹೋಗೋರು, ಡೈಲಿ ಆಫೀಸಿಗೆ ಹೋಗೋರಿಗೆ, ಊರಿಗೆ ಹೋಗೋರಿಗೆ, ಬೆಂಗಳೂರಲ್ಲಿ ಏನಿದ್ರೆ ಸಾರಿಗೆನೇ ತುಂಬ ಇಂಪಾರ್ಟೆಂಟ್ ಅಲ್ವಾ? ಇವಾಗ ಡೈಲಿ ತುಂಬ ಸಾವಿರಾರು ಜನ ಹೋಗ್ತಾರೆ. ಇಲ್ಲೇ ನೋಡಿದ್ರಲ್ಲ ಬಸ್ಸಸ್ ಎಷ್ಟೊಂದಿದೆ, ಅವರಿಗೆ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ಈ ಮೆಟ್ರೋ ಅಂತ ಬಂದುಬಿಟ್ರೆ ಅಲ್ಲೂ ತುಂಬ ರಶ್ ಅದೆಲ್ಲ ಆಗಿಬಿಡುತ್ತೆ. ಬಸ್ಸೇನೆ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಮತ್ತು ಕಾಲೇಜಿಗೆ ಡೈಲಿ ಸ್ಕೂಲ್ಗೆ, ಕಾಲೇಜಿಗೆ, ಆಫೀಸಿಗೆ ಹೋಗೋರಿಗೆ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ಇಂಪಾರ್ಟೆಂಟ್ ಅವರಿಗೆ. ಅವ್ರಿಗೆ ಬೇಡಿಕೆನ ಈಡೇರಿಸಿದ್ರೇ ಚೆನ್ನಾಗಿರುತ್ತೆ. ಅವರೇನಾದರೂ ಒಂದಿನ ಸ್ಟ್ರೈಕ್ ಮಾಡಿಬಿಟ್ರೆ ಆವತ್ತೆಲ್ಲ ತುಂಬ ಕಷ್ಟ ಆಗಿಬಿಡುತ್ತೆ.
ಓಕೆ, ನೀವು ಎಲ್ಲಿಂದ ಬರ್ತೀರಾ, ನೀವು ಎಲ್ಲೆಲ್ಲಿ ಓಡಾಡ್ತೀರಾ ಅನ್ನುವಂಥದ್ದು?
ನಾವು ರಾಜರಾಜೇಶ್ವರಿ ನಗರದಲ್ಲಿ ಇರೋದು. ಅಲ್ಲಿಂದ ಕಾಲೇಜ್ ಇಲ್ಲಿ ಮಾರ್ಕೆಟ್ ಹೋಗಿ ಮತ್ತು ಅಲ್ಲಿಂದ ನಾವು ಕಾಲೇಜಿಗೆ ಹೋಗಬೇಕು. ನಿಮಾನ್ಸ್ ಹತ್ರ ನಮ್ಮ ಕಾಲೇಜ್ ಇರೋದು, ಸಂಜಯ್ ಗಾಂಧಿ ಅಂತ, ಸಂಜಯ್ ಗಾಂಧಿ ಹಾಸ್ಪಿಟಲ್, ಅಲ್ಲಿಂದ ಹೋಗಬೇಕು ನಾವು.
ಓಕೆ, ಒಂದು ವೇಳೆ ಸರ್ಕಾರ ಇವ್ರ ಬೇಡಿಕೆಗಳನ್ನು ಈಡೇರಿಸಲಿಲ್ಲ, ಸಾರಿಗೆ ನೌಕರರ ಬೇಡಿಕೆ ಈಡೇರಿಸಲಿಲ್ಲ ಅಂತ ಹೇಳಿದ್ರೆ, ಬಂದಾಯ್ತು, ಬಸ್ಗಳು ರಸ್ತೆಗೆ ಇಳಿಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಯಾವ ರೀತಿಯಾಗಿ ಸಮಸ್ಯೆ ಆಗತ್ತೆ ಅನ್ನುವಂಥದ್ದು?
ಸಮಸ್ಯೆ ಆಗುತ್ತೆ ಸರ್. ಕಾಲೇಜ್ಗೆ ಹೋಗಂಗಿಲ್ಲ ಅಲ್ವಲ್ಲ, ನಮ್ಮ ಎಜುಕೇಷನ್ಗೂ ಪ್ರಾಬ್ಲಮ್ ಆಗುತ್ತೆ, ಮತ್ತು ಆಫೀಸಿಗೆ ಹೋಗೋರ್ಗೂ ಪ್ರಾಬ್ಲಮ್ ಆಗುತ್ತಲ್ಲ. ಅವರು ಜಾಬು, ಸ್ಯಾಲ್ರೀಸು ಅಲ್ಲಿ ಪ್ರೆಷರ್ ತುಂಬ ಇರುತ್ತಲ್ಲ ಅವ್ರಿಗೆ. ಆಫೀಸಿಗೆಲ್ಲ ಹೋಗಲಿಲ್ಲ ಅಂದರೆ ಲೀವೆಲ್ಲ ಸಿಗಲ್ಲ ತುಂಬ.
ಅಲ್ಲ, ಆಟೋ ಅಥವಾ ಮೆಟ್ರೋ ಆಪ್ಷನ್ ಇದೆಯಲ್ಲ, ಅದೇನಾದ್ರೂ ನಿಮಗೆ ಸಮಸ್ಯೆ ಆಗತ್ತಾ?
ಅವ್ರು ಅದೇ ಸರ್, ಈ ತುಂಬ ದುಡ್ಡು ಜಾಬಿಗೆ ಹೋಗೋರ್ಗೆ ಓಕೆ, ಬಟ್ ನಮ್ಮ ಕಾಲೇಜಿಗೆ ಹೋಗೋರ್ಗೆ ಅದು ಆಗಲ್ಲ ಸರ್. ಡೈಲಿ ಇದು ಸ್ಟ್ರೈಕ್ ಏನೋ ಮಾಡಬೇಕಾದ್ರೆ ನಾವು ಅಷ್ಟೊಂದು ದುಡ್ಡೆಲ್ಲ ಇರಲ್ಲ. ಇಲ್ಲಿ ಬಸ್ ಆದರೆ ಫ್ರೀ ಇರುತ್ತೆ, ಮತ್ತು ಹೋಗ್ಬೋದು. ಮೆಟ್ರೋ ಅಂದ್ರೂ ತುಂಬ ಕಷ್ಟ ಇರುತ್ತೆ, ಎಲ್ಲ ಕಡೆನೂ ಮೆಟ್ರೋ ಅವೈಲೇಬಲ್ ಇರಲ್ಲ, ಅದು ತುಂಬ ಪ್ರಾಬ್ಲಮ್ ಆಗುತ್ತೆ. ಬಸ್ ಇಂಪಾರ್ಟೆಂಟ್ ಬೇಕು.
ಎಸ್, ಓಕೆ. ಸರ್ಕಾರಕ್ಕೆ ಏನ್ ಹೇಳ್ತೀರಾ ನೀವು? ಒಬ್ರು ಪ್ರಯಾಣಿಕರಾಗಿ ಏನ್ ಹೇಳಲಿಕ್ಕೆ ಬಯಸ್ತೀರಿ ನೀವು ಸರ್ಕಾರಕ್ಕೆ?
ಏನು ಹೇಳಲಿಕ್ಕೆ ಅಂತಂದರೆ, ಡ್ರೈವರ್ಸ್ ಅವ್ರಿಗೆಲ್ಲ ಅವ್ರ ಬೇಡಿಕೆ ಏನಿರುತ್ತೆ ಅದನ್ನು ಈಡೇರಿಸಿದ್ರೆ ಚೆನ್ನಾಗಿರುತ್ತೆ. ಅವರು ಕರೆಕ್ಟಾಗಿ ಸ್ಯಾಲ್ರೀಸ್ ಎಲ್ಲ ಕರೆಕ್ಟಾಗಿ ಆದರೆ ಅವ್ರಿಗೂ ಫ್ಯಾಮ್ಲಿ ಇರುತ್ತೆ, ಮಕ್ಕಳು, ಅವ್ರ ಎಜುಕೇಷನ್ನು, ಅವ್ರ ಫ್ಯಾಮ್ಲಿ ಖರ್ಚು ಇದ್ದೇ ಇರುತ್ತಲ್ಲ. ಬೆಂಗಳೂರು ಅಂದರೆ ತುಂಬ ಖರ್ಚಿರುತ್ತೆ. ಅವ್ರ ಬೇಡಿಕೆ ಈಡೇರಿಸಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ opinion.
Thank you, thank you, thank you. ಇದಿಷ್ಟು ಮೆಜೆಸ್ಟಿಕ್ನಲ್ಲಿರುವಂತಹ BMTC bus ನಿಲ್ದಾಣದಲ್ಲಿರುವಂತಹ ಮಹಿಳಾ ಪ್ರಯಾಣಿಕರು ಹೇಳುವಂಥದ್ದು. ಸರ್ಕಾರ ಆದಷ್ಟು ಬೇಗ ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸಲಿ. ಒಂದು ವೇಳೆ ಬಂದ್ ಮಾಡಿದ್ರೆ ಬಸ್ಸಿನ ಸೌಲಭ್ಯಗಳು ಇಲ್ಲ ಅಂತ ಹೇಳಿದ್ರೆ ಕಾಲೇಜಿಗೆ ಹೋಗ್ಲಿಕ್ಕೆ ಆಗಲ್ಲ, ಮತ್ತೆ ಮೆಟ್ರೋ ಮತ್ತೆ ಆಟೋದಲ್ಲಿ ಕೂಡ ಓಡಾಡ್ಲಿಕ್ಕೆ ನಮಗೆ ಸಮಸ್ಯೆ ಆಗುತ್ತೆ ಅನ್ನುವಂತಹ ಮಾತುಗಳನ್ನ ಮಹಿಳಾ ಪ್ರಯಾಣಿಕರು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.